Hi friends, welcome back to my channel. Friends, ಇವತ್ತಿನ ರೆಸಿಪಿಯಲ್ಲಿ ನಾವು ಮಾವಿನ ಹಣ್ಣಿನ ಒಂದು ಸಾರು ಹೇಗೆ ಮಾಡೋದಂತ ಹೇಳಿ ನೋಡುವ. ಈಗಂತೂ ಮಾವಿನ ಹಣ್ಣಿನ ಸೀಸನ್ ಅಲ್ವಾ, ಈ ಥರ ಮಾವಿನ ಹಣ್ಣು ಎಲ್ಲಿ ಹೋದರೂ ಕೂಡ ಸಿಗುತ್ತೆ. ಅದರಲ್ಲಂತೂ ನಮ್ಮ ಊರಲ್ಲಿ ಆಗುವಂಥ ಕಾಡು ಮಾವಿನ ಹಣ್ಣು ಸಿಕ್ಕಿದ್ರೆ ಅಂತೂ ಹೇಳೋದೇ ಬೇಡ. ಈ ಥರ ರೆಸಿಪಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮನೆಯವರೆಲ್ಲ ಇಷ್ಟಪಟ್ಟು ತಿಂತಾರೆ, ಅಷ್ಟು ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ನಿಮಗೆ ಮಾವಿನ ಹಣ್ಣು ಹುಳಿ ಸಿಹಿ ಯಾವ ಥರ ಇದ್ದರೂ ಆಗ್ಬೋದು. ಒಟ್ಟು ನಿಮಗೆ ಮಾವು ಹಣ್ಣಾಗಿದ್ದರೆ ನಿಮಗೆ ಈ ರೆಸಿಪಿ ತುಂಬ ಟೇಸ್ಟಿಯಾಗಿ ಬರುತ್ತೆ. ಈ ಥರ ಹಣ್ಣಾದ ಮಾವಿನ ಹಣ್ಣು ಸಿಕ್ಕಿದರೆ ಖಂಡಿತ ಈ ರೆಸಿಪಿ ಟ್ರೈ ಮಾಡಿ ನೋಡಿ. ಮೊದಲು ನಾವು ಇದಕ್ಕೆ ಮಸಾಲೆ ರೆಡಿ ಮಾಡುವ. ನಾನಿಲ್ಲಿ ಒಂದು ಅರ್ಧ ತೆಂಗಿನಕಾಯಿ ತುರಿಯನ್ನು ಇಲ್ಲಿ ತುರಿದುಕೊಂಡು ಇಟ್ಕೊಂಡಿದ್ದೇನೆ ನೋಡಿ. ಇದಕ್ಕೆ ಈಗ ನಾನಿಲ್ಲಿ ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಹುಡಿ, ಹಾಗೆ ಇಲ್ಲಿ 1 ಸ್ಪೂನ್ ಆಗುವಷ್ಟು ಕೊತ್ತಂಬರಿ, ಹಾಗೆ ಇಲ್ಲಿ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಜೀರಾ, ಆಮೇಲೆ ಇಲ್ಲಿ ನಾನು 1.5 ಸ್ಪೂನ್ ಆಗುವಷ್ಟು ಸಾಸಿವೆ ಕೂಡ ಹಾಕಿಕೊಂಡೆ. ಆಮೇಲೆ ನಿಮಗೆ ಇದಕ್ಕೆ ಖಾರ ಎಷ್ಟು ಬೇಕು ನೋಡಿ ಅಷ್ಟು ಮೆಣಸು ಹಾಕಿ. ನಾನಿಲ್ಲಿ ಒಂದು 7 ಮೆಣಸು ಹಾಕ್ತಾ ಇದ್ದೇನೆ. ನಾನಿಲ್ಲಿ ಇವತ್ತು ಒಂದು 10 ಮಾವಿನ ಹಣ್ಣಿನ ಸಾರು ಮಾಡೋದ್ರಿಂದ ಇದಕ್ಕೆ ನಾನೊಂದು 7 ಮೆಣಸು ಹಾಕಿದ್ದೇನೆ. ನಿಮಗೆ ಖಾರ ಜಾಸ್ತಿ ಬೇಕೆನಿಸಿದರೆ ಸ್ವಲ್ಪ ಮೆಣಸು ಜಾಸ್ತಿ ಹಾಕೋಬೋದು. ಈ ಥರ ಮಸಾಲೆ ರುಬ್ಬಿ ರೆಡಿ ಮಾಡಿ ಇಟ್ಕೊಂಡೆ ನೋಡಿ. ನಂತರ ನಾನಿಲ್ಲಿ ಮಾವಿನ ಹಣ್ಣನ್ನು ಈ ಥರ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಇನ್ನು ನೆಕ್ಸ್ಟ್ ನಾವಿಲ್ಲಿ ಒಗ್ಗರಣೆ ರೆಡಿ ಮಾಡುವ. ಒಂದು ಪಾತ್ರೆಯಲ್ಲಿ ಒಂದು ಸ್ವಲ್ಪ ತೆಂಗಿನೆಣ್ಣೆ ಹಾಕಿ ಬಿಸಿಯಾದ ನಂತರ ನಾನಿಲ್ಲಿ ಸಾಸಿವೆ ಹಾಕ್ತಾ ಇದ್ದೇನೆ. ಇಲ್ಲಿ ಒಗ್ಗರಣೆಗೆ ಸಾಸಿವೆ ಮತ್ತು ಕರಿಬೇವು ಸೊಪ್ಪು ಬಿಟ್ಟರೆ ಬೇರೆ ಏನು ಹಾಕುವ ಹಾಗೆ ಇಲ್ಲ, ಎರಡೇ ಐಟಮ್ ಸಾಕು. ಇಲ್ಲಿ ಸಾಸಿವೆ ಕಾದ ನಂತರ ನಾನಿಲ್ಲಿ ಕರಿಬೇವು ಸೊಪ್ಪು ಕೂಡ ಹಾಕಿಕೊಂಡೆ. ನೆಕ್ಸ್ಟ್ ಇಲ್ಲಿ ಕಟ್ ಮಾಡಿಕೊಂಡಂತಹ ಮಾವಿನ ಹಣ್ಣಿತ್ತು ನೋಡಿ, ಅದನ್ನು ಕೂಡ ಆ್ಯಡ್ ಮಾಡಿದೆ. ಈ ಸಾರು ಮಾಡಲಿಕ್ಕೆ ನಿಮಗೆ ಹೆಚ್ಚೇನು ಟೈಮ್ ಬೇಕಾಗಿಲ್ಲ, ಒಂದು 10 ನಿಮಿಷದ ಒಳಗಡೆ ನಿಮಗೆ ಈ ಮಸಾಲೆ ರೆಡಿ ಮಾಡ್ಕೋಬೋದು. ತುಂಬ ಈಸಿಯಾಗಿದೆ ಮಾಡಲಿಕ್ಕೆ ಕೂಡ, ಫಟಾಫಟ್ ಅಂತ ಆಗುತ್ತೆ. ಅದೇ ಥರ ಇದರ ರುಚಿ ಅಂತೂ ಹೇಳೋದೇ ಬೇಡ, ತುಂಬ ಸಿಂಪಲ್ ಆಗಿದೆ ಅಂತ ಹೇಳಿ ರುಚಿ ಏನು ಬರಲ್ಲ ಅಂತ ಹೇಳಿ ಅಲ್ಲ. ಒಂದ್ಸಲ ನೀವು ಟ್ರೈ ಮಾಡಿ ನೋಡಿದರೆ ಮತ್ತೆ ಪದೇ ಪದೇ ಈ ಸಾರು ಮಾಡ್ತಾನೇ ಇರ್ತೀರಾ. ಈ ಥರ ಒಗ್ಗರಣೆಯಲ್ಲಿ ಎಲ್ಲ ಮಾವು ಮಿಕ್ಸ್ ಆದ ನಂತರ ಇದಕ್ಕೆ ನೀವು ಎಕ್ಸ್ಟ್ರಾ ಟೈಮ್ ಏನು ಬೇಡ ಬೇಯಿಸ್ಕೊಳ್ಳಿಕ್ಕೆ. ನಾನು ಇದರ ಈಗ ಮಸಾಲೆ ರುಬ್ಬಿಕೊಂಡಂತಹ ಮಸಾಲೆ ಇತ್ತು ನೋಡಿ, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡಿದೆ. ನಾನು ಹೇಳಿದ ಹಾಗೆ ಇದಕ್ಕೆ ಮಾವಿನ ಹಣ್ಣು ಬೇಯಿಸಲಿಕ್ಕೆ ಅಂತ ಹೇಳಿ ಎಕ್ಸ್ಟ್ರಾ ಟೈಮ್ ಏನು ಬೇಡ. ಮಸಾಲೆ ಒಳ್ಳೆ ಕುದಿ ಬರುವಾಗನೇ ನಮ್ಮ ಮಾವು ಕೂಡ ಬೆಂದಿರುತ್ತೆ. ಇನ್ನು ಈ ಥರ ಎಲ್ಲ ಮಿಕ್ಸ್ ಮಾಡಿದರೆ ಆಯಿತು. ಇನ್ನು ಒಳ್ಳೆ ಚೆನ್ನಾಗಿ ಒಂದು ಕುದಿ ಬಂದರೆ ನಮ್ಮ ಮಾವಿನ ಹಣ್ಣಿನ ಸಾರು ಕೂಡ ರೆಡಿಯಾಗುತ್ತೆ. ನಿಮಗೆ ಈ ಮಸಾಲ ಕುದಿ ಬರಬೇಕಾದ್ರೆ ಇದರ ಫ್ಲೇವರ್ ಅಂತೂ ತುಂಬ ಇಷ್ಟಪಡ್ತೀರ, ಅಷ್ಟು ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ನಾನಿಲ್ಲಿ ಒಂದು ಸ್ವಲ್ಪ ಉಪ್ಪು ಹಾಕಿದೆ. ಉಪ್ಪು ಜಾಸ್ತಿ ಹಾಕೋಬೇಡಿ, ಒಂದು ಸ್ವಲ್ಪ ಉಪ್ಪು ಹಾಕಿ. ಹಾಗೆ ಮಾವು ಸಿಹಿ ಜಾಸ್ತಿ ಇದ್ದರೆ ನೀವು ಬೆಲ್ಲ ಒಂದು ಸ್ವಲ್ಪ ಕಡಿಮೆ ಹಾಕಿ. ಇಲ್ಲಿ ನಾನು ಮಾಡಿದಂತಹ ಮಾವು ತುಂಬ ಸಿಹಿ ಇದ್ರಿಂದ ನಾವು ಒಂದು ಸ್ವಲ್ಪ ಬೆಲ್ಲ ಹಾಕಿದೆ. ಒಂದು 3 ತುಂಡು ಸಣ್ಣ ಸಣ್ಣ ಪೀಸಸ್, ಅದು ತುಂಬ ದೊಡ್ಡದೇನಲ್ಲ, ಹಾಕಿ ಮಿಕ್ಸ್ ಮಾಡಿದೆ. ಹುಳಿ ಜಾಸ್ತಿ ಇದ್ದರೆ ಮಾವಿನ ಹಣ್ಣಿಗೆ ಒಂದು ಸ್ವಲ್ಪ ಸಿಹಿಯ ಅಳತೆ ಜಾಸ್ತಿ ಹಾಕಿ. ಒಂದು ಸ್ವಲ್ಪ ಸಿಹಿ ಸಿಹಿಯಾಗಿದ್ದರೆ, ಹುಳಿ ಸಿಹಿ ಮಿಕ್ಸ್ ಎರಡೂ ಒಂದೇ ಥರ ಇದ್ದರೆ ಚೆನ್ನಾಗಿ ಬರುತ್ತೆ. ಇನ್ನು ಒಳ್ಳೆ ಕುದಿ ಬಂದರೆ ಆಯಿತು, ನಮ್ಮ ಮಾವಿನ ಹಣ್ಣಿನ ಸಾರು ಕೂಡ ರೆಡಿ ಆಯಿತು.
ನೋಡಿದ್ರಲ್ಲ ಫ್ರೆಂಡ್ಸ್, ತುಂಬ ಈಸಿಯಾಗಿದೆ ಈ ರೆಸಿಪಿ ಮಾಡಲಿಕ್ಕೆ. ಈ ಥರ ಮಾವಿನ ಹಣ್ಣು ಸಿಕ್ಕಿದರೆ ನೀವು ಕೂಡ ಖಂಡಿತ ಟ್ರೈ ಮಾಡಿ ನೋಡಿ, ನಿಮಗೆ ಕೂಡ ತುಂಬ ಇಷ್ಟ ಆಗುತ್ತೆ ಈ ರೆಸಿಪಿ. ಸೊ ಫ್ರೆಂಡ್ಸ್, ಇವತ್ತಿನ ಈ ಮಾವಿನ ಹಣ್ಣಿನ ಸಾರಿನ ರೆಸಿಪಿ ಹೇಗಾಗಿದೆ ಅಂತ ಹೇಳಿ ನೀವು ನನಗೆ ಕಮೆಂಟ್ಸ್ ಮಾಡಿ ಹೇಳಿ ತಿಳಿಸಿ. ಹಾಗೆ ಈ ಥರ ಮಾವಿನ ಹಣ್ಣು ಸಿಕ್ಕಿದರೆ ನೀವು ಕೂಡ ಈ ರೆಸಿಪಿ ಟ್ರೈ ಮಾಡಿ ನೋಡಿ, ನನಗೆ ಕಮೆಂಟಲ್ಲಿ ಹೇಳಲಿಕ್ಕೆ ಮರಿಬೇಡಿ. ಯಾರಾದರೂ ನನ್ನ ಈ ಚಾನೆಲ್ಗೆ ಫಸ್ಟ್ ಟೈಮ್ ಬಂದಿದ್ದರೆ ಸೊ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ಲೈಕನನ್ನು ಕೂಡ ಪ್ರೆಸ್ ಮಾಡಿ. ನಾನು ಹಾಕುವಂಥ ವೀಡಿಯೋಸ್ಗಳು ನಿಮಗೆ ಯಾವಾಗಲೂ ನೋಟಿಫಿಕೇಷನ್ ಆಗಿ ಬರ್ತಾ ಇರುತ್ತೆ. ಇದು ಅನ್ನದ ಜೊತೆ ಅಲ್ಲದೆ ಕೂಡ ಇದು ದೋಸೆಗಳಿಗೆ ಕೂಡ ತುಂಬ ಸೂಪರಾಗಿ ಬರುತ್ತೆ ಈ ರೆಸಿಪೀಸ್. ನೋಡಿದ್ರಲ್ಲ ಫ್ರೆಂಡ್ಸ್, ಇಷ್ಟ ಆದರೆ ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಶೇರ್ ಮಾಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ಸಿಗೋಣ. ಅಲ್ಲಿವರೆಗೆ thank you, bye.